Bharat Mata Ki, Bharat Mata Ki, Bharat Mata Ki. Doctor Baba Saheb Ambedkar ji Ki, doctor Baba Saheb Ambedkar ji Ki, doctor Baba Saheb Ambedkar ji Ki. ಬಂಧುಗಳೇ, ಇವತ್ತು ಬೆಳಿಗ್ಗೆಯಿಂದ ಕೂಡ ಬಹಳ ಕಾತರರಾಗಿ ನೂರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಕರ್ಜೀವನಲ್ಲಿ ಟೋಲ್ ಹತ್ರ ಕಾಯ್ಕೊಂಡಿದ್ದು, ಏನು ಭೀಮ ಹೆಜ್ಜೆ ಅನ್ನೋ ರಥಯಾತ್ರೆ ಬೆಂಗಳೂರಿನಿಂದ ನಿಪ್ಪಾಣಿವರೆಗೆ ಬೆಂಗಳೂರಿನಿಂದ ನಿಪ್ಪಾಣಿವರೆಗೆ ಹೋಗ್ತಾ ಇದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಪ್ಪಾಣಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏನು ಒಂದು ಕಾರ್ಯಕಾರಿಣಿ ಸಭೆ ಮಾಡಿ ನಮ್ಮ ದಲಿತ ಸಮುದಾಯ ಹಿಂದುಳಿದವರು ಮೇಲೆ ಬರಬೇಕು ಅಂತ ಹೇಳಿದ್ರೆ, ತುಳಿತಕ್ಕೊಳಗಾದ ವರ್ಗ ಶೋಷಿತರು ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು ಶಿಕ್ಷಣ, ಅವರ ಮಕ್ಕಳಿಗೆ ಶಿಕ್ಷಣ, ಎರಡನೇದು ಅವರಿಗೆ ವಸತಿ ಶಾಲೆಗಳನ್ನು ಕಟ್ಕೊಡ್ಬೇಕು, ಮನೆಯಲ್ಲಿ ಸರಿಯಾದ ವಾತಾವರಣ ಇರಲ್ಲ ಅನ್ನುವಂತ ಒಂದು ಹಿತಕಾರಿಣಿ ಕಾರ್ಯಕಾರಿಣಿ ಸಭೆಯನ್ನ ಮಾಡಿ ಇವತ್ತಿಗೆ ಬರೋ ಹದಿನೈದನೇ ತಾರೀಕಿಗೆ ಏನು ನೂರು ವರ್ಷ ಸಂದಂತ ಸರ್ ಆ ಇವತ್ತಿಗೆ ಇವತ್ತೇನು ನಾವು ಪ್ರಾರಂಭ ಮಾಡಿದ್ದೇವೆ, ಇವತ್ತಿಗೆ ನೂರು ವರ್ಷ ಸಂದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರಿಗೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ ಇವತ್ತು ಭೀಮ ಹೆಜ್ಜೆ ಅನ್ನೋ ಒಂದು ರಥಯಾತ್ರೆಯ ಮುಖಾಂತರ ಏನ್ ನಾವು ಗೌರವ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಭ್ರಷ್ಟ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ದಲಿತ ಸಮುದಾಯಕ್ಕೆ ನಿರಂತರವಾಗಿ ಎಪ್ಪತ್ತೈದು ವರ್ಷಗಳಿಂದ ಅನ್ಯಾಯ ಮಾಡ್ಕೊಂಡ್ ಬರ್ತಾ ಇದೆ, ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕು. ನಮ್ಮ ದಲಿತ ಕುಟುಂಬಗಳನ್ನ, ದಲಿತ ಸಮುದಾಯದ ಮುಖಂಡರುಗಳನ್ನ ಎಚ್ಚರಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮೆಲ್ಲ ದಲಿತ ಮುಖಂಡರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರು, ಬಿ ಎಸ್ ಯಡಿಯೂರಪ್ಪನವರು, ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು, ಹಾಗೆ ಎಲ್ಲ ನಮ್ಮ ಮುಖಂಡರು ಕೂಡ, ಪ್ರಹ್ಲಾದ್ ಜೋಶಿ ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನಮ್ಮ ವಿಧ ವಿಧಾನ ಪರಿಷತ್ನ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರ ಹೋರಾಟದ ಹೋರಾಟದ ಫಲ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಚೇರಿಂದ ಇಳಿಬೇಕು, ಅಧಿಕಾರದಿಂದ ಇಳಿಬೇಕು. ಕೇವಲ ಎರಡು ವರ್ಷದಲ್ಲಿ ಹದಿನಾಲ್ಕು ಸಾವಿರ, ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ದಲಿತರಿಗೆ ಸೇರಿದಂತ S C P T S P ಹಣವನ್ನ ನುಂಗಿ ನೀರು ಕೊಡ್ತಿದ್ದಾರೆ. ಯಾವ ದಲಿತ ಸಮುದಾಯಕ್ಕೆ ಆ ಹಣ ಸಲ್ಲಬೇಕಾಗಿತ್ತು, ಅವರ ಅಭಿವೃದ್ಧಿಗೆ ಆ ಹಣ ಸಂದಾಯ ಆಗ್ಬೇಕಾಗಿತ್ತು. ಯಾವ ಮೂವತ್ತೆಂಟು ಸಾವಿರ ಕೋಟಿ ಸರ್, ಮೂವತ್ತೆಂಟು ಸಾವಿರದ ಎಂಟುನೂರು ಕೋಟಿ ಹಣ ಇವತ್ತು ದಲಿತ ಸಮುದಾಯಕ್ಕೆ ಅವರ ಮನೆಗಳ ನಿರ್ಮಾಣ ಮಾಡಕ್ಕೆ, ಅವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಆ ಕರಿ ಏನವರಿಗೆ ಮನೆಗಳ ನಿರ್ಮಾಣ ಮಾಡ್ಕೋಬೇಕಾಗಿತ್ತು, ಬೋರ್ವೆಲ್ ಕೊಡಿಸ್ಕೊಡ್ಬೇಕಾಗಿತ್ತು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಗ್ರಾಮಾಂತರ ಭಾಗದಲ್ಲಿ ಒಳ್ಳೊಳ್ಳೆ ಸರ್ಕಾರಿ ಶಾಲೆಗಳನ್ನ ಕಟ್ಟಬೇಕಾಗಿತ್ತು. ಅದೆಲ್ಲ ಬಿಟ್ಟು ಅದನ್ನ ಗ್ಯಾರಂಟಿ ಯೋಜನೆಗಳಿಗೆ ಡೈವರ್ಟ್ ಮಾಡಿ ಬೋಗಸ್ ಗ್ಯಾರಂಟಿಗಳಿಗೆ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಅವರು ಕುತಂತ್ರವನ್ನು ನಡೆಸಿ ನೂರ ಮೂವತ್ತೈದು ಸೀಟುಗಳನ್ನ ಗೆದ್ದು ಇವತ್ತು ವಿಜೃಂಭಿಸ್ತಾ ಇದ್ದಾರೆ. ನಿಮ್ಮ ದುರಹಂಕಾರಕ್ಕೆ, ನಿಮ್ಮ ಅಹಂಗೆ, ನಿಮ್ಮ ಮೋಸಕ್ಕೆ ಇದೇ ದಲಿತ ಸಮುದಾಯ, ಇದೇ ತುಳಿತಕ್ಕೊಳಗಾದವರು ಎಲ್ಲ ಸೇರಿ ಒಂದು ಪಾಠವನ್ನ ಕಲಿಸ್ತೇವೆ. ಭಾರತೀಯ ಜನತಾ ಪಕ್ಷ ನಿಮ್ಮ ತರ ಕೋಮಾ ಸ್ಟೇಜ್ಗೆ ಹೋಗಲ್ಲ. ನಾವು ಸೋತಿದ್ದೇವೆ, ಆದ್ರೆ ನಾವು ಜನರ ಪರವಾಗಿ ನಿಲ್ತೇವೆ, ಜನರ ಪರವಾಗಿ ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ನಿಮ್ಮ ಕುತಂತ್ರಗಳು ನಡೆಯೋದಕ್ಕೆ ಬಿಡೋದಿಲ್ಲ. ನಾವು ದಲಿತ ಸಮುದಾಯದ ಪರವಾಗಿ ನಿಲ್ತೇವೆ. ಅಂಬೇಡ್ಕರ್ ಜಿಯವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇವೆ, ನಾವು ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಭಾರತೀಯ ಜನತಾ ಪಕ್ಷ ನಿಲ್ಸಲ್ಲ ಅನ್ನೋ ಮಾತನ್ನ ಹೇಳಿ, at any cost S C P T S P ಹಣವನ್ನ ವರ್ಗಾವಣೆ ಮಾಡೋದನ್ನ ನಿಲ್ಲಿಸಬೇಕು. ಬೆಲೆ ಏರಿಕೆ ಒಂದ ಎರಡ, ಕೇವಲ ಎರಡು ವರ್ಷದಲ್ಲಿ ಮೂರು ಬಾರಿ ಹಾಲಿನ ದರ ಏರಿಕೆ, ಮೂರು ಬಾರಿ ಹಾಲಿನ ದರ ಏರಿಕೆ. ಎರಡನೇದಾಗಿ ವಿದ್ಯುತ್ ಶಕ್ತಿ ಶಕ್ತಿ ಯೋಜನೆ, ಹೆಣ್ಣು ಮಕ್ಕಳಿಗೆ ಏನು ಒಂದು ಮನೆಗೆ ಐವತ್ತು ಯೂನಿಟ್ ಅಂತ ಹೇಳಿದ್ರು, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಅದ್ರ ಬದಲಾಗಿ ಬೇರೆಯವರಿಗೆ ಎರಂಬಿರಿ ವಿದ್ಯುತ್ ಶಕ್ತಿ ದರವನ್ನ ಜಾಸ್ತಿ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಬಂಧುಗಳೇ, ನಮ್ಮ ಹೆಣ್ಣು ಮಕ್ಕಳಿಗೆ ಏನು ಬಸ್ಸಲ್ಲಿ ಫ್ರೀ ಓಡಾಡ್ರಿ ಅಂತ ಆಸೆ ತೋರಿಸಿದ್ರು, ಆದ್ರೆ ಅವರ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಬಸ್ ಇಲ್ಲ. ಅವ್ರ ಗಂಡಂದ್ರಿಂದ ಒಂದಕ್ಕೆ ನಾಲ್ಕು ಪಟ್ಟು ಕಿತ್ಕೊಂಡು ಆ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಓಡಾಡಿಸ್ತವ್ರೆ. ಇದು ಯಾವ ನ್ಯಾಯ? ಸಿದ್ದರಾಮಣ್ಣವರು ಹದಿನಾರು ಬಜೆಟ್ ಗಳನ್ನ ಹೇಳ್ತಾರೆ, ಇಷ್ಟಗಲ ಕೈ ಚಾಚಿ ಹೇಳ್ತಾರೆ. ಅವ್ರ ಹೊಟ್ಟೆ ಎಷ್ಟಗಲ ಇದೆ ಅಷ್ಟಗಲ.
ಹದಿನಾರು ಬಜೆಟ್ಗಳು ಹೊಟ್ಟೆ ತುಂಬಾ ಊಟ ಮಾಡಿ ಸಿದ್ದರಾಮಯ್ಯ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳು, ನರೇಂದ್ರ ಮೋದಿ ಅವರು ಐದ್ ಕೆಜಿ ಅಕ್ಕಿ ಕೊಟ್ರು. ಇಲ್ಲಿವರೆಗೂ ಐದ್ ಕೆಜಿನಲ್ಲಿ ಇದ್ರಿ. ಆದ್ರೆ ಯಾವಾಗ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ಮತ್ತೊಮ್ಮೆ ಉದಾರವಾಗಿ ಅಕ್ಕಿ ಕೊಡಕ್ಕೆ ರೆಡಿ ಆದ್ರು, ಈಗ ಹತ್ತು ಕೆಜಿ ಕೊಡ್ತಾ ಇದ್ದೀರಾ. ನಿಮ್ಮಿಂದ ಯಾವುದು ಸಾಧ್ಯ ಇಲ್ಲ. ಅಂಬೇಡ್ಕರ್ರಿಗೆ ಅವರು ದೈವಾಧೀನರಾದಾಗ, ಅವರು ಸ್ವರ್ಗಸ್ಥರಾದಾಗ ದೆಹಲಿನಲ್ಲಿ ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲ. ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ, ಕಾಂಗ್ರೆಸ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಏನ್ ಮಾಡಿದ್ರಿ ನೀವು? ಆರಡಿ ಮೂರಡಿ ಸಂವಿಧಾನ ಶಿಲ್ಪಿಗಳು, ಸಂವಿಧಾನ ರಚಿಸ್ಕೊಟ್ಟಂತವ್ರು, ಇವ್ರಿಗೆ ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲ. ಅವ್ರಿಗೆ ಭಾರತ ರತ್ನ ಕೊಡೋದಿಕ್ಕೆ ವಾಜಪೇಯಿ ಅವರು ಬರ್ಬೇಕಾಯ್ತು. ವಾಜಪೇಯಿ ಅವರು ಪ್ರಧಾನಿ ಆಗೋವರೆಗೆ ಭಾರತ ರತ್ನ ಕೊಡ್ಲಿಲ್ಲ ಅವ್ರಿಗೆ. ಮರಣೋತ್ತರ ಭಾರತ ರತ್ನೆಯನ್ನ ಬಿಜೆಪಿ ಪಕ್ಷ ಕೊಡ್ತು. ಐದು ಶಕ್ತಿ ಸ್ಥಳಗಳು, ಅಂಬೇಡ್ಕರ್ ಅವರ ಜನ್ಮಸ್ಥಳದ ಆದಿಯಾಗಿ ಐದು ಜಾಗದಲ್ಲಿ ಐದು ಶಕ್ತಿ ಸ್ಥಳಗಳನ್ನ ನಿರ್ಮಾಣ ಮಾಡಿ ಇವತ್ತು ಅಂಬೇಡ್ಕರ್ಗೆ ಈ ದೇಶ ಗೌರವ ಕೊಡುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ. ನೀವಲ್ಲ, ಕಾಂಗ್ರೆಸ್ನವರಲ್ಲ, ಎರಡು ಬಾರಿ ಅಂಬೇಡ್ಕರ್ ಅನ್ನ ಚುನಾವಣೆಯಲ್ಲಿ ಸೋಲಿಸ್ತೀರಾ. ನಾವು ರಾಹುಲ್ ಗಾಂಧಿ ಅವರಿಗೆ ಹೇಳ್ತೇವೆ, ಐದು ಆಯ್ಕೆ ಸ್ಥಳಗಳು ಯಾವುದು ಆಯ್ತು. ಈಗ ಅಂಬೆ ನಮ್ಮ ಏನು ತಲತಲಾಂತರದ ಕುಟುಂಬ, ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈಗ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಅಂದ್ರೆ ತಾತ, ಅಜ್ಜಿ ಮತ್ತೆ ಅಪ್ಪ ಇವರೆಲ್ಲ ಬಂದ್ರು ಕೂಡ ಈ ದಲಿತ ಸಮುದಾಯ ಉದ್ಧಾರ ಆಗ್ಲಿಲ್ಲ, ಬಡತನ ನಿರ್ಮೂಲನೆ ಆಗ್ಲಿಲ್ಲ. ನಿಮ್ಮ ಅಜ್ಜಿ ಅದೇ ಹೇಳ್ತಾ ಇದ್ರು ಗರೀಬಿ ಹಟಾವೋ, ನಿಮ್ ತಾತ ಅದೇ ಹೇಳ್ತಾ ಇದ್ರು ಗರೀಬಿ ಹಟಾವೋ, ನಿಮ್ ತಂದೆ ಅದೇ ಹೇಳ್ತಾ ಇದ್ರು ಗರೀಬಿ ಹಟಾವೋ. ಇನ್ನೂ ನಮ್ ದೇಶದಿಂದ ಗರೀಬಿ ಹಟಾವೋ ಆಗ್ಲಿಲ್ಲ. ನಿಮ್ಮ ಅಮ್ಮ ಇಟಲಿಯಿಂದ ಬಂದು ಅದನ್ನೇ ಹೇಳ್ತಾವ್ರೆ, ಗರೀಬಿ ಹಟಾವೋ ಆಗ್ತಾ ಇಲ್ಲ. ಹಾಗಾಗಿ ಆ ಗರೀಬಿ ಹಟಾವೋ ಈ ದೇಶದಿಂದ ಸಾಧ್ಯ ಆಗೋದು ಮೋದಿಜಿಯವರ ಸರ್ಕಾರ. ಎರಡು ಬಾರಿ ಮುಗಿಸಿ ಮೂರನೇ ಬಾರಿಗೆ ಈ ದೇಶದ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸನ್ಮಾನ್ಯ ಮೋದಿ ಅವರಿಗೆ ಮೂರನೇ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ದೇಶ ವಿಶ್ವ ಮೆಚ್ಚ ರೀತಿ ಆಡಳಿತ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಮೋದಿಜಿ ಅವರು. ಇಂಥವರ ನೇತೃತ್ವದಲ್ಲಿ ಬರೀ ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ಓಡಾಡಿದ್ರೆ ಆಗಲ್ಲ ರಾಹುಲ್ ಗಾಂಧಿ ಅವರೇ. ಸಂವಿಧಾನದ ಪುಸ್ತಕದ ಜೊತೆಗೆ ಸಂವಿಧಾನದ ಆಶಯಗಳನ್ನ ನಾವು ಕಾರ್ಯರೂಪಕ್ಕೆ ತರಬೇಕಾಗತ್ತೆ, ಅದರ ಪ್ರಕಾರ ನಡ್ಕೋಬೇಕಾಗತ್ತೆ. ಆಗ ಮಾತ್ರ ಅಂಬೇಡ್ಕರರಿಗೆ ನಾವು ಗೌರವ ಸಲ್ಲಿಸಿದಂಗ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಬೆಳಗ್ಗೆಯಿಂದ ಕಾಯ್ತಾ ಇದ್ದು, ಇನ್ನು ದಾರಿ ಉದ್ದಕ್ಕೂ ಕೂಡ ಎರಡು ಮೂರು ಆ, ಜಾಗಗಳಲ್ಲಿ ಮಾತುಗಳಿಗೆ ಹೇಳೋದಿದೆ, ಎಲ್ಲ ಕಾಯ್ತಾ ಇದ್ದಾರೆ, ಸಮಯದ ಅಭಾವವಿದೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಹೋರಾಟಕ್ಕೆ ಬೆಳಗ್ಗೆಯಿಂದ ಕಾದಿದ್ದಕ್ಕೆ, ನೀವೆಲ್ಲ ಕಾರ್ಯಕರ್ತ ಬಂಧುಗಳು ಕೈ ಜೋಡಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಿ ನಮ್ಮ ಯಾತ್ರೆಯನ್ನ ಶಿರಾ ನಗರಕ್ಕೆ ಮುಂದುವರಿಸ್ತೇವೆ. ನಾರಾಯಣ ಸ್ವಾಮಿ ಮುನ್ಸ್ವಾಮಿ ಅಣ್ಣವರು.
ಮಾತಾಡಲ್ಲ, ಶಿರಾಲ್ ಮಾತಾಡ್ತೀನಿ, ಶಿರಾಲ್ ಮಾತಾಡ್ತೀನಿ. ನಿಮ್ಮ ವೆಹಿಕಲ್ಸ್ ಏನೇನು ತಗೊಂಬಂದಿದ್ದೀರಿ, ದಯವಿಟ್ಟು ನೀವೆಲ್ಲ ಎತ್ಕೊಂಡು ಶಿರಾ ಕಡೆ ನಡಿಬೇಕು. ಇಲ್ಲಿಗೆ ಬಿಟ್ಬಿಡ್ತೀರಾ, ಮುಂದೇನು ಬರ್ತೀರಾ? ಹಾ.
ಕಳ್ಳಂಬೆಳ್ಳದಲ್ಲಿ ಈ
ಎರಡು ನಿಮಿಷ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾದಂತಹ ಸಿಮೆಂಟ್ ಮಂಜು ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಮಾತಾಡೋದ ಈ ಒಂದು ಉತ್ತಮ ಕಾರ್ಯಕ್ರಮವನ್ನು ನೆರವೇರಿಸ್ತಂತ ಈ ಭಾಗದ ಜಿಲ್ಲಾ ಅಧ್ಯಕ್ಷರಾದಂತ ಹನುಮಂತೇಗೌಡ್ರೆ, ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ವಿಧಾನ ಪರಿಷತ್ನ ಸದಸ್ಯರಾದಂತ ಚಿದಾನಂದ ಗೌಡ್ರೆ, ನಮ್ಮ ಈ ಭಾಗದ ನಾಯಕರಾದಂತ ಅನಿಲ್ ಕುಮಾರ್ ಅವರೇ, ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತ ನಮ್ಮ ನಾಯಕರಾದಂತ ಮುನ್ಸೋಮಣ್ಣ ಅವರೇ, ಕೌತಾಳ್ ಅವರೇ, ಹಾಗೂ ನೆರೆದಿರ್ತಕ್ಕಂತ ಎಲ್ಲ ನನ್ನ ಆತ್ಮೀಯ ಪದಾಧಿಕಾರಿ ಬಂಧುಗಳೇ, ಮುಂಭಾಗದಲ್ಲಿ ಹಾಜರಿರ್ತಕ್ಕಂತ ಎಲ್ಲ ನನ್ನ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ನನ್ನ ಸಮುದಾಯದ ಬಂಧುಗಳೇ, ನನ್ನ ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನ ಹೇಳ್ಬಿಡ್ತೀನಿ ಅಷ್ಟೇ, ಬೇರೆ ಏನೇನು ಹೇಳಲ್ಲ. ಬಾಬಾ ಸಾಹೇಬ್ರು ಸಾವಿರದ ಒಂಬೈನೂರ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದನೇ ಮತ್ತು ಹನ್ನೆರಡನೇ ತಾರೀಕು ಬೆಳಗಾವಿನ ನಿಪ್ಪಾಣಿ ಈ ಭಾಗಕ್ಕೆ ಪಾದಸ್ಪರ್ಶವನ್ನು ಮಾಡಿ ನೂರು ವರ್ಷ ಆಗ್ತಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಸಮುದಾಯದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಅಧಿಕಾರದಲ್ಲಿ ಅನುಭವಿಸಿ, ಆದ್ರೆ ಬಾಬಾ ಸಾಹೇಬರು ನಮ್ಮ ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಗಿರ್ತಕ್ಕಂಥ ಸಂದರ್ಭವನ್ನ ನಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ಶಶಿಕಲಾ ಜೊಲ್ಲೆಯವರು ವಿಧಾನಸಭೆಯಲ್ಲಿ ಸರ್ಕಾರಕ್ಕೆ ನೆನಪನ್ನ ಮಾಡಿ ಬಾಬಾ ಸಾಹೇಬರು ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಗಿದೆ, ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರೆ ಇವರಿಗೆ ಹಣ ಇಲ್ಲ. ಇವರು ಬೇರೆದಕ್ಕೆಲ್ಲ ಅಡ್ಬಿಟ್ಟು ಶೋಕಿ ಮಾಡ್ಲಿಕ್ಕೆ ಇವ್ರ ಹತ್ರ ಹಣ ಇದೆ, ಬಾಬಾ ಸಾಹೇಬ್ರಕ್ಕೆ ಒಂದು ಗೌರವ ಕೊಡ್ಲಿಕ್ಕೆ ಇವ್ರ ಸರ್ಕಾರದಲ್ಲಿ ಹಣ ಇಲ್ಲ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಮುಂದೆ ಯಾವುದೇ ಚುನಾವಣೆಗಳಿಲ್ಲ. ಆದ್ರೂ ಸಮೇತ ಬಾಬಾ ಸಾಹೇಬ್ರು ನಮ್ಮ ರಾಜ್ಯಕ್ಕೆ ಪಾದಸ್ಪರ್ಶ ಮಾಡಿದಂತ ಈ ದಿನವನ್ನ, ಬಾಬಾ ಸಾಹೇಬ್ರು ಈ ಬಂದಂತ ಈ ದಿನವನ್ನ ಭೀಮಾ ಹೆಜ್ಜೆ ಅಂತಕ್ಕಂಥ ಕಾರ್ಯಕ್ರಮದಡಿಯಲ್ಲಿ ಇಡೀ ಎಂಟತ್ತು ಜಿಲ್ಲೆಯಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಇಡೀ ಸಮುದಾಯಕ್ಕೆ ಒಂದು ಅವೇರ್ನೆಸ್ ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡಿದೀವಿ. ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮವನ್ನು ಯಶಸ್ಸಿಗೆ ಸಹಕರಿಸಿದಂತ ಎಲ್ಲ ನನ್ನ ಜಿಲ್ಲಾಧ್ಯಕ್ಷರು, ಮೋರ್ಚಾದ ವಿವಿಧ ಮೋರ್ಚಾ, ಎಸ್ ಸಿ ಮೋರ್ಚಾ ಇರ್ಬೋದು, ಎಸ್ ಟಿ ಮೋರ್ಚಾ ಇರ್ಬೋದು, ಯುವ ಮೋರ್ಚಾ ಇರ್ಬೋದು, ಎಲ್ಲ ಮೋರ್ಚಾದ ಅಧ್ಯಕ್ಷಗಳು, ಮಂಡಲ ಅಧ್ಯಕ್ಷಗಳು, ಮಹಿಳಾ ಮೋರ್ಚಾ ಅಧ್ಯಕ್ಷಗಳು ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರೂ ಕೂಡ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.